ಜಾತಿಗಣತಿ ವಿಚಾರದ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಜಾತಿಗಣತಿ ಜಾರಿ ಮಾಡುವುದಾದರೆ ಮಾಡಲಿ, ಈ ಬಗ್ಗೆ ನಂತರ ಮಾತನಾಡುತ್ತೇನೆಂದು congress ಹಿರಿಯ ಶಾಸಕ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ShamanurShivashankarappa ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಜಾತಿಗಣತಿ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ, ಈ ಬಗ್ಗೆ ನಂತರ ಚರ್ಚೆ ಮಾಡಿ ಮಾತನಾಡುತ್ತೇನೆಂದ ಶಾಸಕರು, ಸಿಎಂ ಜಾತಿಗಣತಿ ಬಿಡುಗಡೆ ಮಾಡುವುದಾಗಿ ಹೇಳಿಕೊಂಡು ಅಡ್ಡಾಡುತ್ತಿದ್ದಾರೆ, ಬಿಡುಗಡೆ ಮಾಡಲಿ ನೋಡೋಣ ಎಂದರು.
ಅಲ್ಲ ಸರ್, ಅಲ್ಲ, ಇಳಿಯೋದಕ್ಕಿಂತ ಮುಂಚೆ ಅಲ್ಲಿ.
ಗೊತ್ತಿಲ್ಲ, ಕೇಳಿಲ್ಲ ನಾನು. ನಾನು ಹೋಗಿದ್ದೆ ಬೇರೆ ಕೆಲಸಕ್ಕೆ, ಆ ಕೆಲಸ ಕೇಳೋಕೆ ಹೋಗಿಲ್ಲ. ಆಮೇಲೆ ಹೇಳಿದೆ, ಈಗಲೇ ಎಲ್ಲ.
ಡಿಸೆಂಬರ್ ಅಷ್ಟೊತ್ತಿಗೆ ಸಿಎಂ ಕುರ್ಚಿ ಖಾಲಿ ಆಗುತ್ತೆ ಅಂತ ಅಂತಿದ್ದಾರೆ ಸರ್.
ಅವೆಲ್ಲ ಸುಳ್ಳು. ಗೊತ್ತಿಲ್ಲ, ಈಗ ಹೋಗಿ ವಿಚಾರಿಸ್ತಾರೆ.
ಹಾಂ ಸರ್, ಚರ್ಚೆ ಆಗ್ತಾ ಇದೆ, ಕ್ಯಾಬಿನೆಟಲ್ಲೂ ಕೂಡ ಆಗ್ತಾ ಇದೆ.
ಗೊತ್ತಿಲ್ಲ, ಬಂದಿತ್ತ ಬಂದಿಲ್ಲ ಗೊತ್ತಿಲ್ಲ.
ಹಾಂ ಸರ್, ಇವಾಗ ನೆಕ್ಸ್ಟ್ ಜಾತಿ ಗಣತಿ ಬಿಡುಗಡೆ ಮಾಡೇ ಮಾಡ್ತೀವಿ ಅಂತಂದು ಸಿಎಂ ಅವರು ಕೂಡ ಹೇಳ್ತಾ ಇದ್ದಾರೆ.
ಇದೆಲ್ಲ ಹಳೆ ಸುದ್ದಿ.
ಹಾಂ ಸರ್.
ಮೊದಲಿನದು ಹಂಗೆ ಹೇಳ್ಕೊಂತಾರೆ ಇರ್ತಾರೆ ಅವರು.
ಹಾಂ.
ಅವ್ರು ಹಂಗೆ ಹೇಳ್ಕೊಂತಾರೆ, ಅವ್ರು ಹಂಗೆ ಹೇಳ್ಕೊಂತಾರೆ.